Uttara Kannada ಜಿಲ್ಲೆಯ ಶಿರೂರಿನಲ್ಲಿ ಭೂಕುಸಿತವಾಗಿ 29 ದಿನಗಳು ಕಳೆದಿದೆ. ಜಿಲ್ಲಾಡಳಿತದ ನಿರ್ಬಂಧದ ನಡುವೆಯೂ ಶಾಸಕರ ಸೂಚನೆಯಂತೆ ಉಡುಪಿಯ ಈಜು ತಜ್ಞರು ಲಾರಿ, ಟ್ಯಾಂಕರ್ ಅವಶೇಷವನ್ನು ಪತ್ತೆ ಹಚ್ಚಿದ್ದಾರೆ. ಇದರ ಬೆನ್ನಲ್ಲೇ ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ.
ಶಿರೂರು ಗುಡ್ಡ ಕುಸಿತ, ಮತ್ತೆ ಶೋಧ ಕಾರ್ಯ ಶುರು. ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರಿಂದ ಹುಡುಕಾಟ. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ಭೂಕುಸಿತದಲ್ಲಿ 11 ಮಂದಿ ಕೊಚ್ಚಿ ಹೋಗಿದ್ರು. ಆ ಪೈಕಿ ಇದುವರೆಗೂ 8 ಜನರ ಮೃತದೇಹ ಪತ್ತೆಯಾಗಿದೆ. ಆದರೆ ದುರ್ಘಟನೆಯಲ್ಲಿ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ, ಗಂಗೆಕೊಳ್ಳದ ಲೋಕೇಶ್ ಮೂವರ ಶವ ದೊರೆತಿಲ್ಲ. ಮಳೆಯ ಅಬ್ಬರ, ನದಿ ರಭಸಕ್ಕೆ ನೌಕಾದಳ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ದಳದ ಕಾರ್ಯಾಚರಣೆಗೆ ತೊಡಕಾಗಿತ್ತು. ಹೀಗಾಗಿ ಜುಲೈ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
27ರಂದು ಕಾರ್ಯಾಚರಣೆಯನ್ನ ತಾತ್ಕಾಲಿಕ ಸ್ಥಗಿತ ಮಾಡಲಾಗಿತ್ತು.
ಮಣ್ಣು ಮತ್ತು ಕಲ್ಲು ಮಿಶ್ರಿತ ಏನು ಗುಡ್ಡಗಳನ್ನು ನೋಡ್ತಾ ಇದ್ದೀರಾ, ಅದು ಪೂರ್ತಿಯಾಗಿ ಮೇಲೆ ಸಣ್ಣ ದ್ವೀಪಗಳಂತೆ ಕಾಣ್ತಾ ಇತ್ತು. ಆದರೆ ಈಗ ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ನದಿಯ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಅಷ್ಟೇ ಅಲ್ಲದೆ ನದಿಯ ನೀರು ಸಹಿತ ತಿಳಿಯಾಗಿದೆ.
ಈಗ ಮಳೆ ಕಡಿಮೆ ಆಗಿದೆ, ಗಂಗಾವಳಿ ನದಿ ಅಬ್ಬರ ತಗ್ಗಿದೆ. ಹೀಗಾಗಿ ಕಾರವಾರ ಶಾಸಕ ಸತೀಶ್ ಸೈಲ್ ಸೂಚನೆಯಂತೆ ನಿನ್ನೆ ಉಡುಪಿಯ ಈಜು ತಜ್ಞ ಈಶ್ವರ್ ಮಲ್ಪೆ ಅವರು ಘಟನಾ ಸ್ಥಳದಲ್ಲಿ ಸರ್ಚಿಂಗ್ ಮಾಡಿದ್ರು. ನೌಕಾದಳ ಗುರುತು ಮಾಡಿದ್ದ ಜಾಗದಲ್ಲಿ ಡೈವ್ ಮಾಡಿ ಶೋಧ ಕಾರ್ಯ ನಡೆಸಿದ್ರು. ಗಂಗಾವಳಿ ನದಿಯಲ್ಲಿ ಸಿಕ್ತು ಲಾರಿ ಮತ್ತು ಟ್ಯಾಂಕರ್ ಅವಶೇಷ. ಗಂಗಾವಳಿ ನದಿಯಲ್ಲಿ ಟ್ಯಾಂಕರ್ನ ಬಾಗಿಲಿನ ಕೀಲು, ರಾಡ್ಗಳು ಸಿಕ್ಕಿವೆ. ಕೇರಳ ಮೂಲದ ಅರ್ಜುನ್ ಓಡಿಸುತ್ತಿದ್ದ ಲಾರಿಯ ಜಾಕ್ ಪತ್ತೆಯಾಗಿದೆ. ಹೀಗಾಗಿ ಇಂದು ಸಹ ಶೋಧ ಕಾರ್ಯ ನಡೆಸುವುದಾಗಿ ಈಶ್ವರ್ ಮಲ್ಪೆಯವರು ತಿಳಿಸಿದ್ದಾರೆ.
ಗಾಡಿ ಸಿಕ್ಕಿದ್ರೆ ಅದರೊಳಗೆ ಅರ್ಜುನ್ ಇರ್ತಾನೆ, ಅದಂತ ಒಂದು ಕನ್ಫರ್ಮ್ ನೋಡಿ. ಆದರೆ ನಾವು ಈಗ ಹುಡುಕುವಾಗ ಇಬ್ಬರ ಮತ್ತೆ ಮಣ್ಣು ತುಂಬ ಉಂಟು, ಏನು ಅಲ್ಲಿ ಕಾಣಿಸೋದಿಲ್ಲ. ಯಾಕೆಂದರೆ ಕಲ್ಲು ದೊಡ್ಡ ದೊಡ್ಡದುಂಟು. ಫಸ್ಟಿಗೆ ನಮಗೆ ಹುಡುಕುವಾಗ ಜಾಗ ಸಿಗ್ತಾ ಆ ಬೆಂಜ್ ಗಾಡಿನ ಆ ಜಾಗದಲ್ಲಿ ಕೆಲವು ವೈರ್ ಪೀಸ್ ಎಲ್ಲ ಉಂಟು. ಅಲ್ಲಿ ಸ್ವಲ್ಪ ಮಣ್ಣು ತೆಗೆದು ಅದರಲ್ಲಿ ಗಾಡಿ ಉಂಟು, ಗಾಡಿ ಅಡಿಯಲ್ಲಿ ಮತ್ತೆ ಇಬ್ಬರ ಮೃತದೇಹ ಉಂಟಾ ಅಂತ.
ಇನ್ನು ಗಂಗಾವಳಿ ನದಿಯಲ್ಲಿ ದೊರೆತ ಅರ್ಜುನ್ ಲಾರಿಯ ಜಾಕನ್ನ ಲಾರಿ ಮಾಲೀಕ ಸಹ ತಮ್ಮ ಲಾರಿಯದ್ದು ಅಂತ ದೃಢಪಡಿಸಿದ್ದಾರೆ.
ಇದು ನಮ್ಮದು ಎರಡು ನನಗೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗತ್ತೆ. ಯಾಕಂದರೆ ನಮ್ಮ ಹತ್ರ 6 ಲಾರಿ ಇದೆ. ನಮಗೆ ಯಾವ ಲಾರಿ ಪಾರ್ಟ್ಸ್ ನೋಡಿದ್ರು ಆರಾಮಾಗಿ ಹೇಳೋಕ್ಕಾಗತ್ತೆ, ಇದು ಯಾವ ಲಾರಿಂದು, ಯಾವ ಸೈಡಿಂದು ಎಲ್ಲ ಹೇಳೋಕ್ಕಾಗತ್ತೆ.
ಐಆರ್ಬಿ ಕಂಪನಿಯ 8 ನಿರ್ದೇಶಕರ ವಿಚಾರಣೆ. ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತ ಕೇಸ್ ಸಂಬಂಧ ಐಆರ್ಬಿ ಕಂಪನಿಯ 8 ನಿರ್ದೇಶಕರ ವಿಚಾರಣೆಗೆ ಅಂಕೋಲಾದ ಜೆಎಂಎಫ್ಸಿ ನ್ಯಾಯಾಲಯ ಆದೇಶಿಸಿದೆ. ಬಿಎನ್ಎಸ್ 175 ಕ್ಲಾಸ್ 3ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ವರದಿ ನೀಡಲು ಅಂಕೋಲಾ ಪೊಲೀಸರಿಗೆ ಕೋರ್ಟ್ ಸೂಚಿಸಿದೆ. ಬ್ರಹ್ಮಶ್ರೀ ನಾರಾಯಣ ಗುರುಶಕ್ತಿ ಪೀಠದ ಪ್ರಣವಾನಂದ ಶ್ರೀಗಳು ಕೋರ್ಟ್ನಲ್ಲಿ ಹೂಡಿದ್ದ ದಾವೆ ಸಂಬಂಧ ಈ ಆದೇಶ ನೀಡಲಾಗಿದೆ. ಒಟ್ಟಿನಲ್ಲಿ ಜಿಲ್ಲಾಡಳಿತ ನೌಕಾದಳದಿಂದ ಸಹ ಮಾಡಲಾಗದ ಕಾರ್ಯವನ್ನ ಉಡುಪಿಯ ಈಶ್ವರ್ ಮಲ್ಪೆ ಮಾಡಿದ್ದು, 21 ದಿನದ ನಂತರ ಲಾರಿ, ಟ್ರಕ್ ಅವಶೇಷವನ್ನ ಹುಡುಕಿ ತಂದಿದ್ದಾನೆ. ಹೀಗಾಗಿ ನೀರಿನಲ್ಲಿ ಕಾಣೆಯಾದ ಮೂವರ ಶವ ಸಿಗುವ ವಿಶ್ವಾಸ ಮೂಡಿದೆ. ಇಂದಿನಿಂದ ಕಾರ್ಯಾಚರಣೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ಸೂರಜ್ ಉತ್ತುರೆ, TV9 Uttara Kannada.